ನಿನ್ನೆ ಮತ್ತು ಮೊನ್ನೆ ಮಂಡ್ಯ ತಾಲೂಕಿನಾದ್ಯಂತ ಸುರಿದ ಭಾರೀ ಮಳೆಗೆ ಅನೇಕ ಅವಾಂತರಗಳು ಜರುಗಿದ್ದು, ಅನೇಕ ಮನೆಗಳು ಕೂಡ ಕುಸಿದು ಬಿದ್ದು ಲಕ್ಷಾಂತರ ರೂಪಾಯಿ ನಷ್ಟ ಉಂಟಾಗಿರುವ ಘಟನೆ ವರದಿಯಾಗಿದೆ. ಮಂಡ್ಯ ತಾಲೂಕಿನ ದುದ್ದ ಹೋಬಳಿಯ ಪುಟ್ಟಿಕೊಪ್ಪಲು ಗ್ರಾಮದಲ್ಲಿ ಈ ಅವಾಂತರ ಜರುಗಿದೆ. ರಾತ್ರಿ ಇಡೀ ಸುರಿದ ಮಳೆಗೆ ಎರಡು ಮನೆಗಳು ಕುಸಿದು ಬಿದ್ದಿದ್ದಾವೆ. ತಾಲೂಕಿನ ದುದ್ದ ಹೋಬಳಿಯ ಪುಟ್ಟಿಕೊಪ್ಪಲು ಗ್ರಾಮದ ಮಂಜುಳಾ ಪುಟ್ಟಸ್ವಾಮಿ, ಸಿದ್ದಾಪುರ ಜಯರಾಮ್ರವರ ಸೇರಿದ ಮನೆಗಳು ಕುಸಿದಿದ್ದಾವೆ. ಇದರಿಂದಾಗಿ ಮನೆಯಲ್ಲಿದ್ದ ಅನೇಕ ಅಡುಗೆ ಸಾಮಗ್ರಿಗಳು ಸೇರಿದಂತೆ ಅಪಾರ ಪ್ರಮಾಣದಲ್ಲಿ ನಷ್ಟ ಉಂಟಾಗಿದೆ.
ಹಾಂ, ಆಯ್ತು ಆಯ್ತಣ್ಣ. ಹಾಂ, ಹಿಂದೆಗಡೆ ಅಣ್ಣ ಹೊಂಟೋಗಿರೋದು. ಹಾಂ ಹಾಂ, ಸರಿ ಅಣ್ಣ, ಆಯ್ತು.
ಕೂಡಲೇ ಉಂಟಾಗಿರುವ ನಷ್ಟಕ್ಕೆ ಪರಿಹಾರ ನೀಡಬೇಕೆಂದು ಬಡ ಕುಟುಂಬ ಮನವಿ ಮಾಡಿಕೊಂಡಿದೆ.
ಹಿಂದೆಗಡೆ ಅಣ್ಣ ಹೊಂಟೋಗಿರೋದು. ಹಾಂ ಹಾಂ, ಸರಿ ಅಣ್ಣ, ಆಯ್ತು.
ಪಾಂಡವಪುರ ಪಟ್ಟಣದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಬಿಜೆಪಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಚೋರಿ ಸರ್ಕಾರ ಅಂತ ಸಹಿ ಸಂಗ್ರಹ ಅಭಿಯಾನ ನಡೆಸಿದರು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಸೂಚನೆಯ ಮೇರೆಗೆ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಪಾಂಡವಪುರ ಘಟಕದ ಆಶ್ರಯದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಮುಖಂಡರು ಪ್ರಧಾನಿ ಮೋದಿಗೆ ಧಿಕ್ಕಾರ ಕೂಗಿದರು.
ಧಿಕ್ಕಾರ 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 ಧಿಕ್ಕಾರ. ಚೋರ್ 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 ಚೋರ್. ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಇದು ಬೆಂಬಲ ಸೂಚಿಸೋರೆ.
ಈ ಸಂದರ್ಭದಲ್ಲಿ ಕೈಮಗ್ಗ ಮತ್ತು ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ನಾಗೇಂದ್ರ ರವರು ಮಾತನಾಡಿ, ಪ್ರಜಾಪ್ರಭುತ್ವದ ಮೂಲ ಅಸ್ತಿತ್ವವನ್ನೇ ಬಿಜೆಪಿ ಸರ್ಕಾರ ಕದಡುತ್ತಿದೆ. ಪ್ರಜೆಗಳ ಅಮೂಲ್ಯ ಮತವನ್ನು ಕಳವು ಮಾಡುವ ಮೂಲಕ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಇದು ದೇಶಾದ್ಯಂತ ಧಿಕ್ಕಾರ ವಿರೋಧಿ ಸರ್ಕಾರ ಅಂತ ಹೇಳಿದರು.
ರಾಷ್ಟ್ರದಲ್ಲಿ ಅಧಿಕಾರ ನಡೆಸ್ತಾ ಇರ್ತಕ್ಕಂತಹ ಭ್ರಷ್ಟ ಬಿಜೆಪಿ ಸರ್ಕಾರ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಜನತಂತ್ರ ವ್ಯವಸ್ಥೆಯಲ್ಲಿ ಪ್ರಾಮಾಣಿಕವಾಗಿ ಯಾವುದೇ ಸರ್ಕಾರವನ್ನ ಆಯ್ಕೆ ಮಾಡ್ತಕ್ಕಂತಹ ಶಕ್ತಿ ನಮ್ಮ ಪ್ರಜೆಗಳಿಗಿದೆ. ಅವರ ಅಮೂಲ್ಯವಾದ ಮತ ಹಾಕುವಂತ ಹಕ್ಕನ್ನ ಏನು ಕಳ್ಳತನ ಮಾಡುವ ಮುಖಾಂತರ ಇಡೀ ರಾಷ್ಟ್ರದಲ್ಲಿ ಇವತ್ತು ಆ ಒಂದು ಕೆಟ್ಟ ಚರಿತ್ರೆಯನ್ನ ಬಿಜೆಪಿ ಸರ್ಕಾರ ನಿರ್ಮಾಣ ಮಾಡಿದೆ. ಇದರ ವಿರುದ್ಧ ನಮ್ಮ ಅಧಿನಾಯಕರಾದ ರಾಹುಲ್ ಗಾಂಧಿರವರು, ಸೋನಿಯಾ ಗಾಂಧಿರವರು, ಪ್ರಿಯಾಂಕಾ ಗಾಂಧಿರವರು, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಮತ್ತು ನಮ್ಮ ರಾಜ್ಯದ ಆಡಳಿತ ನಡೆಸ್ತಾ ಇರ್ತಕ್ಕಂತಹ
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೃಷ್ಣೇಗೌಡ ಮಾತನಾಡಿ, ಕೇಂದ್ರ ಸರ್ಕಾರ ಚುನಾವಣಾ ಆಯೋಗವನ್ನು ದುರುಪಯೋಗಪಡಿಸಿಕೊಂಡು ಮಹಾರಾಷ್ಟ್ರದಲ್ಲಿ ಲಕ್ಷಾಂತರ ಕಳ್ಳಮತಗಳನ್ನು ಬಳಸಿಕೊಂಡು ಅಧಿಕಾರ ಪಡೆದಿದೆ. ಈಗ ಬಿಹಾರದಲ್ಲಿಯೂ ಅದೇ ಕ್ರಮ ಪುನರಾವರ್ತನೆಯಾಗ್ತಿದೆ ಅಂತ ಹೇಳಿದರು.
ಇಲ್ಲಿ ಏನು ಕೇಂದ್ರ ಸರ್ಕಾರ ಚುನಾವಣಾ ಆಯೋಗವನ್ನು ಬಳಸ್ಕೊಂಡು ಮಹಾರಾಷ್ಟ್ರದಲ್ಲಿ ಸುಮಾರು 65 ಲಕ್ಷ ಮತಗಳು ಸಂಜೆ 7 ಗಂಟೆ ನಂತರ 10 ಗಂಟೆ ತನಕ ಮತದಾನ ಆಗಿರುವಂಥದ್ದನ್ನು ಬಳಸ್ಕೊಂಡು ಅಧಿಕಾರ ಹಿಡಿತು. ಈಗ ಅದೇ ಚುನಾವಣಾ ಆಯೋಗವನ್ನು ಬಳಸ್ಕೊಂಡು ಬಿಹಾರದಲ್ಲಿ 60 ಲಕ್ಷ ಮತಗಳನ್ನು ಕಳ್ಳತನ ಅಂದರೆ ತೆಗೆದು ಹಾಕಿ ಚುನಾವಣೆ ಗೆಲ್ಲಲಿಕ್ಕೆ ಹೊರಟಿದೆ. ಇದರ ವಿರುದ್ಧವಾಗಿ ಜನಜಾಗೃತಿ ಮೂಡಿಸಲು, ಸರ್ಕಾರದ ವಿರುದ್ಧ ಜನಾಭಿಪ್ರಾಯ ರೂಪಿಸಲು ನಾವು ನಮ್ಮ ಪಾಂಡವಪುರ ಪಟ್ಟಣದಲ್ಲಿ ಮತದಾರರ ಸಾರ್ವಜನಿಕರ ಸಹಿ ಸಂಗ್ರಹ ಮಾಡುವಂಥ ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೀವಿ.
ಕಿಸಾನ್ ಕಾಂಗ್ರೆಸ್ ಅಧ್ಯಕ್ಷ CR Ramesh ಮಾತನಾಡಿ, ಬಿಜೆಪಿ ಕಳ್ಳ ಮತದಾನದ ಮೂಲಕ ಅಧಿಕಾರ ಹಿಡಿದಿದೆ ಎಂಬುದು ಸಾಬೀತಾಗಿದೆ. ಈ ಅನ್ಯಾಯದ ವಿರುದ್ಧ ದೇಶದಾದ್ಯಂತ ಕಾಂಗ್ರೆಸ್ ಪಕ್ಷ ಸಹಿ ಸಂಗ್ರಹಣೆ ನಡೆಸುತ್ತಿದೆ ಅಂತ ಹೇಳಿದರು.
ಮಹಾರಾಷ್ಟ್ರದಲ್ಲಿ ನಡೆದಂಥ ಚುನಾವಣೆಯಲ್ಲಿ ಅವರು ಕಳ್ಳ ಮತದ ಅಧಿಕಾರ ಹಿಡಿದು ಪ್ರೂವ್ ಆಗಿದೆ. ಮತ್ತೆ ಏನು ಬಿಹಾರಲ್ಲಿ ನಡೀತಾ ಇದೆ, ಅಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಏನು ಮತಗಳು ಬೀಳ್ತವೆ ಅಂತ ಗೊತ್ತಿತ್ತು, ಅದೆಲ್ಲವನ್ನು ಬದಿಗೊತ್ತಿ ಅವರು RSS ಕೃಪಾ ಕಟಾಕ್ಷದ ಮೂಲಕ ಇವತ್ತು ಬಿಜೆಪಿ ಅಧಿಕಾರವನ್ನು ಹಿಡಿಯಕ್ಕೆ ಹೊರಟಿದೆ. ನಮ್ಮ ಮುಂದಿನ ಪ್ರಧಾನಿಗಳು, ನಮ್ಮ ರಾಷ್ಟ್ರೀಯ ನಾಯಕರಾದಂಥ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಇವತ್ತು ತಾಲೂಕು ಕೇಂದ್ರದಿಂದ ಹಿಡಿದು ಜಿಲ್ಲಾ ಕೇಂದ್ರ, ರಾಜ್ಯ ಮಟ್ಟದಲ್ಲಿ ಈ ಕಳ್ಳತನದ ಮತಗಳು ಏನಿದೆ ಅದ್ರ ವಿರುದ್ಧವಾಗಿ ನಾವು ಕಾಂಗ್ರೆಸ್ಸಿಗರು ಇವತ್ತು ಸಹಿ ಸಂಗ್ರಹವನ್ನು ಮಾಡ್ತಾ ಇದ್ದೀವಿ. ಈ ಸಹಿ ಸಂಗ್ರಹವನ್ನು ನಾವು KPCC ಕಳಿಸ್ತೀವಿ. KPCC ಅವರು ಚುನಾವಣಾ ಆಯೋಗ ಕಳಿಸ್ತಾರೆ.
ಪ್ರತಿಭಟನೆಯಲ್ಲಿ ರಾಮು ಹಾಳೆಯ, ಚಿಕ್ಕಾಡೆ ಮಹೇಶ್, ಉಮಾ ಶಂಕರ್, ಸ್ವಾಮಿಗೌಡ, ಹುಚ್ಚೇಗೌಡ, ಸಿದ್ದಲಿಂಗಯ್ಯ, ಕೃಷ್ಣೇಗೌಡ, ಪ್ರವೀಣ್, ಧರ್ಮಣ್ಣ ಅಂತ ಸೇರಿದಂತೆ ಅನೇಕರು ಭಾಗವಹಿಸಿದರು.
ಮದ್ದೂರು ತಾಲೂಕಿನ ಗೊರವನಹಳ್ಳಿ ಗ್ರಾಮದಲ್ಲಿ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಗ್ರಾಮ ಪಂಚಾಯಿತಿಯಲ್ಲಿ ಸಾರ್ವಜನಿಕರಿಗೆ ಯಾವ ಕೆಲಸಗಳು ಸರಾಗವಾಗಿ ಆಗುತ್ತಿಲ್ಲ. ಮದ್ದೂರು ನಗರಸಭೆಗೆ ಗೊರವನಹಳ್ಳಿ ಪಂಚಾಯಿತಿಯನ್ನು ಸೇರಿಸಿದ್ದಾರೆ ಎಂಬ ಕಾರಣಕ್ಕೆ ಕೆಲಸ ಕಾರ್ಯಗಳನ್ನು ನಿಲ್ಲಿಸಿದ್ದಾರೆ ಅಂತ ದೂರಿದರು. ಪಂಚಾಯಿತಿ ಘಟಕಗಳನ್ನು ನಗರಸಭೆಗೆ ಒಯ್ಯುವ ಕೆಲಸದಲ್ಲಿಯೂ ಭಾಗಿಯಾಗಿದ್ದಾರೆ. ಆದರೆ ಇಲ್ಲಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಹಾಗೂ ಸದಸ್ಯರ ಅವಧಿ ಇನ್ನೂ ಮುಗಿದಿಲ್ಲ. ಸಂವಿಧಾನವನ್ನು ಧಿಕ್ಕರಿಸಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸೇರಿದಂತೆ ಸದಸ್ಯರುಗಳಿಗೆ ಇಲ್ಲಿಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕಿಂಚಿತ್ತೂ ಗೌರವ ಕೊಡುತ್ತಿಲ್ಲ ಅಂತ ಆರೋಪಿಸಿದರು.
ಮತ್ತು ಸಭೆ ಕರೆಯುವ ಹಾಗೂ ಅಭಿವೃದ್ಧಿ ಅಧಿಕಾರಿಗಳನ್ನು ಕೈಗೊಳ್ಳುವ ಬಗ್ಗೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಗೊರವನಹಳ್ಳಿ ಗ್ರಾಮದಲ್ಲಿ ಒಂದು ತಿಂಗಳಿನಂತೆ ಯಾವ.
ಬಳಿಕ ಗ್ರಾಮ ಪಂಚಾಯಿತಿಯಿಂದ ಲಿಖಿತವಾಗಿ ಆದೇಶ ಬರುವವರೆಗೆ ಯಾವ ಕಡತವನ್ನು ನಗರಸಭೆಗೆ ಮೀರಬಾರದು, ರೈತರ ಗ್ರಾಮಸ್ಥರ ಕೆಲಸ ಕಾರ್ಯಗಳನ್ನು ಮಾಡಿಕೊಡಬೇಕು ಅಂತ ಗ್ರಾಮದ ಮುಖಂಡ ಪ್ರಸನ್ನ ಪಿಡಿಒಗೆ ಮನವಿ ಮಾಡಿದರು. ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಗೌರಮ್ಮ ಮಾತನಾಡಿ, ಇಲ್ಲಿ ಅಭಿವೃದ್ಧಿ ಅಧಿಕಾರಿ ನಮ್ಮನ್ನು ಕಚೇರಿಗೆ ಬರಬೇಡಿ, ಇದು ನಗರಸಭೆಯಾಗಿದೆ ಅಂತ ಹೇಳ್ತಿದ್ದಾರೆ ಅಂತ ಆರೋಪಿಸಿದರು.
ಪೊಲೀಸ್ನವ್ರೆ ಬಂದು ಎಳ್ಕೊಯ್ತಾರೆ ಅಂದ್ರೆ ಏನ್ ತಪ್ಪು ಮಾಡಿದ ನಾನು? ಲಂಚ ತಗ ಯಾರು ತಪ್ಪು ಮಾಡಿದ್ದಾರೆ ಎಳ್ಕೋಕ್ ನನ್ನ. ಇವ್ರ ಒಳಗೆ ಏನ್ ಮಾಡಿದಾರೆ ನಂಗೇನ್ ಗೊತ್ತು? ನಾವು ಓದಿಲ್ಲ ಅಂದ್ಬಿಟ್ಟು ಇಷ್ಟು ಬಂದಂಗೆ ಮಾಡ್ಕೊತಾರೆ.
ಈ ಸಮಯದಲ್ಲಿ ಮನವಿ ಸ್ವೀಕರಿಸಿ ಮಾತನಾಡಿದ ಪಿಡಿಒ ಪವಿತ್ರ, ನಾವು ಯಾರಿಗೂ ಕೂಡ ಅಗೌರವ ತರುವ ರೀತಿಯಲ್ಲಿ ನಡೆದುಕೊಂಡಿಲ್ಲ, ಮೇಲಾಧಿಕಾರಿಗಳ ಆದೇಶದಂತೆ ಕಾರ್ಯನಿರ್ವಹಿಸುತ್ತಿದ್ದೇನೆ, ಅಧ್ಯಕ್ಷರಿಗೂ ಕೂಡ ಕಚೇರಿಗೆ ಬರಬೇಡಿ ಅಂತ ತಿಳಿಸಿಲ್ಲ ಅಂತ ಹೇಳಿದರು.
ಮೇಲೆ ನಮಗೆ ಹಸ್ತಾಂತರ ಮಾಡಿ ಅಂತೇಳಿ ನಮಗೆ CEO madam ಮತ್ತು EO ಕಡೆಯಿಂದ ನಮಗೆ ಆಲ್ರೆಡಿ ನೋಟಿಸ್ ಬಂದಿದೆ. ಸೊ ಆ ಬೇಸ್ ಮೇಲೆ ನಾವು ಅವ್ರಿಗೆ ಹೇಳ್ತಾ ಇದ್ದೀವಿ. ಬಟ್ ಅವ್ರು ಏನಂದ್ರೆ ನಮ್ಮ ಅವಧಿ ಇನ್ನು ಜನವರಿವರೆಗೆ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅವ್ರ ಅವಧಿ ಇದೆ ಅಂತ ಹೇಳಿದ್ಮೇಲೆ ನಾವು ಅವ್ರಿಗೆ ಹೇಳ್ತಾ ಇದ್ದೀವಿ, ನಮಗೂ ಕೂಡ ಈ ರೀತಿ ಆದೇಶ ಬಂದಿದೆ, ಅದು ಅವರು ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಸೊ ಆ ರೀತಿ ಅವರು ಕಂಪ್ಲೇಂಟ್ನ ಹೇಳ್ತಾ ಇದ್ದಾರೆ. ಈ ಪ್ರಕಾರ ಏನಂದ್ರೆ ನೋಟಿಫಿಕೇಶನ್ ಆದಮೇಲೆ ಯಾವುದೇ ರೀತಿಯಾದಂಥ ಗ್ರಾಮ ಪಂಚಾಯತಿನಲ್ಲಿ ಏನಿದೆ ಹೊಸ ಅರ್ಜಿಗಳಿರ್ಬೋದು, ಸಭೆಗಳಾಗ್ಬೋದು ಅಥವಾ ಖರ್ಚು ವೆಚ್ಚಗಳಾಗ್ಬೋದು, ಯಾವುದು ಕೂಡ ಮಾಡಬಾರ್ದು ಅಂತ ಹೇಳಿದ್ರಿಂದ ನಾವು ಅದನ್ನ.
ಈ ವೇಳೆ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಉಮೇಶ್ ಸೇರಿದಂತೆ ಹಲವು ಸದಸ್ಯರು, ಗ್ರಾಮಸ್ಥರು ಭಾಗಿಯಾಗಿದ್ದರು. ಮಂಡ್ಯ ಜಿಲ್ಲೆಯಲ್ಲಿ ನೂತನವಾಗಿ 101 ಮತಗಟ್ಟೆ ಸ್ಥಾಪನೆಗೆ ಚುನಾವಣಾ ಆಯೋಗಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಅಂತ ಮಂಡ್ಯ ಜಿಲ್ಲಾಧಿಕಾರಿ ಕುಮಾರ ತಿಳಿಸಿದರು. ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮತಗಟ್ಟೆಗಳ ಪುನರ್ ವಿಂಗಡಣೆ ಸಂಬಂಧ ನಡೆದ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, 1200ಕ್ಕಿಂತ ಹೆಚ್ಚು ಜನರಿರುವ ಮತಗಟ್ಟೆಗಳು ಹಾಗೂ ಮತದಾರರ ವಾಸಸ್ಥಳದಿಂದ 2 ಕಿಲೋಮೀಟರ್ಗಿಂತ ಹೆಚ್ಚು ಅಂತರವಿರುವ ಮತಗಟ್ಟೆಗಳನ್ನು ಪುನರ್ ವಿಂಗಡಣೆ ಮಾಡಲು 1200ಕ್ಕೂ ಹೆಚ್ಚು ಮತದಾರರಿರುವ ಮತಗಟ್ಟೆಗಳಲ್ಲಿ ಚುನಾವಣೆ ಸಂದರ್ಭದಲ್ಲಿ ಗೊಂದಲ ಉಂಟಾಗುತ್ತಿತ್ತು. ಈ ನಿಟ್ಟಿನಲ್ಲಿ ಈಗ 101 ಮತಗಟ್ಟೆಗಳ ಸ್ಥಾಪನೆಗೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಅಂತ ಹೇಳಿದರು. ಯಾವುದೇ ಖಾಸಗಿ ಕಟ್ಟಡಗಳಲ್ಲಿ ಮತಗಟ್ಟೆ ಸ್ಥಾಪನೆ ಮಾಡಿಲ್ಲ, ಎಲ್ಲ ಮತಗಟ್ಟೆಗಳನ್ನು ಸರ್ಕಾರಿ ಕಟ್ಟಡಗಳಲ್ಲಿ ಮಾತ್ರ ಮಾಡಲಾಗಿದೆ ಹಾಗೂ ಜಿಲ್ಲಾ ವ್ಯಾಪ್ತಿಯ 3 ವಿಧಾನಸಭಾ ಕ್ಷೇತ್ರಗಳಾದ ಮೇಲುಕೋಟೆ, ಶ್ರೀರಂಗಪಟ್ಟಣ, ನಾಗಮಂಗಲಗಳಲ್ಲಿ ದುರಸ್ತಿಗೊಂಡಿದ್ದ ಒಟ್ಟು ಮತಗಟ್ಟೆಗಳನ್ನು ಬದಲಾವಣೆ ಮಾಡಲು ಮುಖ್ಯ ಚುನಾವಣಾಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ ಅಂತ ಅವರು ತಿಳಿಸಿದರು. ಸಭೆಯಲ್ಲಿ ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದಮೂರ್ತಿ, ತಹಶೀಲ್ದಾರ್ ರವಿಶಂಕರ್, ಮಂಜುನಾಥ್, ನವೀನ್, ದಿನೇಶ್ ಸೇರಿದಂತೆ ಇನ್ನಿತರರಿದ್ದರು.
ಶರಣರ ಸಂಘಟನೆ ವೇದಿಕೆ ಮದ್ದೂರು ಹಾಗೂ ಉದ್ಯೋಗ ವಿನಿಮಯ ಕಚೇರಿ ಮಂಡ್ಯವರ ವತಿಯಿಂದ ಅಕ್ಟೋಬರ್ 13ರಂದು ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿರುವುದಾಗಿ ಶರಣರ ಸಂಘಟನೆ ವೇದಿಕೆ ತಾಲೂಕು ಅಧ್ಯಕ್ಷರಾದ ಗಂಗಾಧರ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಉದ್ಯೋಗ ಮೇಳದ ಪೋಸ್ಟರ್ಗಳನ್ನು ಬಿಡುಗಡೆಗೊಳಿಸಿದರು. ನಗರದ ಬೆಂಗಳೂರು ಮೈಸೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವ ಅಂಬೇಡ್ಕರ್ ಭವನದಲ್ಲಿ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೆ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿರುವುದಾಗಿ ಅವರು ತಿಳಿಸಿದರು. ಕಾರ್ಯಕ್ರಮವನ್ನು ಶಾಸಕ ಕೆಎಂ ಉದಯ್ ಉದ್ಘಾಟಿಸಲಿದ್ದು, ಉದ್ಯೋಗ ಮೇಳ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಡಿಸಿ ತಮ್ಮಣ್ಣ, ಮನ್ಮುಲ್ ನಿರ್ದೇಶಕ ಎಸ್ ಪಿ ಸ್ವಾಮಿ ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಲಿದ್ದಾರೆ ಎಂದು ಹೇಳಿದರು. ಜಿಲ್ಲೆಯ ನಿರುದ್ಯೋಗಿ ಯುವಕ ಯುವತಿಯರಿಗೆ ಉದ್ಯೋಗ ನೀಡುವುದಕ್ಕಾಗಿ ರಾಜ್ಯದ 30ಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳು ಮೇಳದಲ್ಲಿ ಭಾಗವಹಿಸುತ್ತಿವೆ. ಡಿಪ್ಲೊಮೊ, ಐಟಿಐ, ಸ್ನಾತಕೋತ್ತರ, ಎಂಬಿಎ, ಎಂಜಿನಿಯರಿಂಗ್ ಇನ್ನಿತರ ಪದವೀಧರ ಉದ್ಯೋಗಾಕಾಂಕ್ಷಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು ಅಂತ ಹೇಳಿದರು. IT, BT, automobile, pharmacy, insurance ಸೇರಿದಂತೆ ಹಲವಾರು ಕ್ಷೇತ್ರಗಳ ಉದ್ಯೋಗ ಅವಕಾಶಗಳಿಗೆ ಮೇಳದಲ್ಲಿ ಆಯ್ಕೆ ನಡೆಯಲಿದ್ದು, ಭಾಗವಹಿಸುವ ಅಭ್ಯರ್ಥಿಗಳು ಕಡ್ಡಾಯವಾಗಿ ರೆಸ್ಯೂಮ್ ತರಬೇಕು. ಅಭ್ಯರ್ಥಿಗಳು ಬಯಸಿದ ಕಂಪನಿಗೆ ಸಂದರ್ಶನ ನೀಡಲು ಅವಕಾಶವಿದೆ. ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಅದೇ ದಿನ ಕಂಪನಿಗಳು ನೇಮಕಾತಿ ಪತ್ರ ನೀಡಲಿವೆ ಅಂತ ಅವರು ಹೇಳಿದರು.
ಗೌರವಾಧ್ಯಕ್ಷರೇ ಮತ್ತು ಜಿಲ್ಲಾಧ್ಯಕ್ಷರೇ ಮತ್ತು ನಮ್ಮ ಮದ್ದೂರು ಘಟಕದ ಎಲ್ಲ ನಗರಾಧ್ಯಕ್ಷರೇ ಮತ್ತು ಹೋಬಳಿ ಅಧ್ಯಕ್ಷರೇ ಮತ್ತು ಪದಾಧಿಕಾರಿಗಳೇ, ನಮ್ಮ ಸಣ್ಣ ಸಂಘಟನೆ ವತಿಯಿಂದ ನಾವು ಮದ್ದೂರು ತಾಲೂಕಿನಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಹಾಗೂ ಮಂಡ್ಯ ಉದ್ಯೋಗ ವಿನಿಮಯ ಕೇಂದ್ರ ಸುಧಾ ಅವರ ವತಿಯಿಂದ ಸುಧಾ ನಾವು ಇದನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಎಲ್ಲ ವಿದ್ಯಾರ್ಥಿಗಳು ಮತ್ತು ನೋಂದಾಯಿತ ವಿದ್ಯಾರ್ಥಿಗಳು ಸಹ ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ತಪ್ಪದೆ ಈ ಸದುಪಯೋಗ ಪಡ್ಕೋಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಎಲ್ಲ ಈ ಕಾರ್ಯಕ್ರಮಕ್ಕೆ ಎಲ್ಲ ಜನಪ್ರತಿನಿಧಿಗಳು ಮತ್ತು ಎಲ್ಲ ನಮ್ಮ ಸಂಘ ಸಂಸ್ಥೆಗಳು ಎಲ್ಲರೂ ಸುಧಾ ಇದಕ್ಕೆ ಶುಭ ಕೋರ್ತಾ ಇದ್ದಾರೆ. ಅದರಿಂದ ಎಲ್ಲ ವಿದ್ಯಾರ್ಥಿಗಳು ಇದನ್ನು ಸದುಪಯೋಗ ಪಡ್ಕೋಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ. ಅಂಬೇಡ್ಕರ್ ಭವನ, ಮದ್ದೂರು, ದಿನಾಂಕ 13/10/25ರಂದು.
ಈ ಸಂದರ್ಭದಲ್ಲಿ ನಂದೀಶ್, ಭೀಮನಕೆರೆ ಬಸವರಾಜು, ಪರಮೇಶ್, ರಶ್ಮಿ ಗಿರೀಶ್, ನಾಗೇಶ್, ಗಿರೀಶ್, ಕಲ್ಲೇಶ್ ಕುಮಾರ್ ಸೇರಿದಂತೆ ಅನೇಕ ಪದಾಧಿಕಾರಿಗಳು ಹಾಜರಿದ್ದರು. ರಾಜ್ಯದಲ್ಲಿ ಸಿದ್ದರಾಮಯ್ಯವರೇ ಮುಖ್ಯಮಂತ್ರಿ ಆಗಲಿ ಅಥವಾ ಡಿಕೆ ಶಿವಕುಮಾರ್ ಅವರೇ ಮುಖ್ಯಮಂತ್ರಿ ಆಗಲಿ ನಮಗೆ ಹೊಟ್ಟೆಕಿಚ್ಚಿಲ್ಲ ಅಂತ ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ ತಿಳಿಸಿದರು. ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಮ್ಮ ಪಕ್ಷ ನಮಗೆ ಸಂಬಂಧಿಸಿದ ವಿಚಾರ ಅಲ್ಲ. ನವೆಂಬರ್ ಕ್ರಾಂತಿ ಪ್ಯೂರ್ಲಿ ಪಾಲಿಟಿಕ್ಸ್. ಕಾಂಗ್ರೆಸ್ನವರು ಕ್ರಾಂತಿ ಅಥವಾ ಶಾಂತಿನಾದರೂ ಮಾಡಿಕೊಳ್ಳಿ, ಅವರೇ ಮುಂದುವರೆದುಕೊಳ್ಳಿ ಅಂತ ಹೇಳಿದರು.
ಇನ್ನು 2.5 ವರ್ಷ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಆಗಲಿ, ಇಲ್ಲ DK Shivakumar ಮುಖ್ಯಮಂತ್ರಿ ಆಗಲಿ, ನಮಗೆ ಹೊಟ್ಟೆಕಿಚ್ಚಿಲ್ಲ. ಬಿಜೆಪಿಯವರು ನವೆಂಬರ್ ಕ್ರಾಂತಿ ಬಗ್ಗೆ ಹೇಳ್ತಿದ್ದಾರೆ, ಅದು ಅವ್ರ ಪಕ್ಷಕ್ಕೆ ಬಿಟ್ಟ ವಿಚಾರ ಅಂತ ಹೇಳಿದರು. ನಮ್ಮ JDSಗೆ ಸಂಬಂಧ ಇಲ್ಲ, ಕಾಂಗ್ರೆಸ್ ಪಕ್ಷದ ಆಂತರಿಕ ವಿಚಾರ ಅದು. ಕ್ರಾಂತಿಯಾಗಿ ಸರ್ಕಾರ ಬಿದ್ದೋದ್ರೂ ಸಂತೋಷ, ಸರ್ಕಾರ ನಡೆದ್ರೂ ಸಂತೋಷ ಅಂತ ಹೇಳಿದರು. ಸರ್ಕಾರ ಬಿದ್ದರೆ ಸಂತೋಷ ಪಡೋರು JDS ಬಿಜೆಪಿಯವರು, ಸರ್ಕಾರ ನಡೆದರೂ ವಿರೋಧ ಪಕ್ಷದಲ್ಲಿ ಕುಳಿತು ಕೆಲಸ ಮಾಡ್ತೇವೆ ಅಂತ ಹೇಳಿದರು. ದೇವೇಗೌಡರ ಆರೋಗ್ಯ ವಿಚಾರ, ಅವರು ಚೆನ್ನಾಗಿದ್ದಾರೆ, ಭಗವಂತನ ಆರೋಗ್ಯ ಅವರಿಗೆ ಆಯುಸ್ಸು ಕೊಟ್ಟು ಕಾಪಾಡಲಿ ಅಂತ ಅನ್ನದಾನಿ ತಿಳಿಸಿದರು.
ಸರಿಗ ಅದು ನನ್ನ ಪಕ್ಷಕ್ಕೆ ನನಗೆ ಸಂಬಂಧಪಟ್ಟಿದ್ದ ವಿಚಾರ ಅಲ್ಲ, ಅದು ಪ್ಯೂರ್ಲಿ ಪಾಲಿಟಿಕ್ಸ್. ನವೆಂಬರದ ಕ್ರಾಂತಿ ಇದೆಯಲ್ಲ, ಅದು purely politics. That is not a development programmes, is a purely politics. ಅದರಿಂದ ನಾನು ಕಾಂಗ್ರೆಸ್ನವ್ರ ವಿಚಾರನ ಅವರು ಕ್ರಾಂತಿನಾರು ಮಾಡಿಕೊಳ್ಳಿ, ಅವರೇ ಮುಂದುವರ್ಕೊಳ್ಳಿ, ಶಾಂತಿನಾರು ಮಾಡಿಕೊಳ್ಳಿ, ಅಥವಾ ಇನ್ನೂ 2.5 ವರ್ಷ ಆಗ ಸಿದ್ದರಾಮಯ್ಯನವರೇ ಇರಲಿ, ಇಲ್ಲಾಂದರೆ DK Shivakumar ಅವರೇ ಮುಖ್ಯಮಂತ್ರಿ ಆಗಲಿ, ನಮಗೇನು ಹೊಟ್ಟೆ ಕಿಚ್ಚಿಲ್ಲ ಸ್ವಾಮಿ. ಯಾರು ಬೇಕಾದ್ರೂ ಅಲ್ಲಿ ಕ್ರಾಂತಿನಾರು ಮಾಡ್ಕೊಳ್ಳಿ, ಶಾಂತಿನಾರು ಮಾಡ್ಕೊಳ್ಳಿ. BJPಯವ್ರು ಹೇಳಿದ್ರೆ ಅದು ಅವರು ಪಕ್ಷಕ್ಕೆ ಸಂಬಂಧಪಟ್ಟಿದ್ದ ವಿಚಾರ, ನನ್ನ ಪಕ್ಷಕ್ಕೆ ಸಹ JDSಗೆ ಸಂಬಂಧಪಟ್ಟ ವಿಚಾರ, ಇದಕ್ಕೂ ನಮಗೂ ಸಂಬಂಧ ಇಲ್ಲ. ಅವ್ರು ಎಲ್ಲಿ ಬೇಕಾದ್ರೂ ಏನು ಬೇಕಾದರೂ ಅವರ ಪಕ್ಷದ ಒಳಗಡೆನ ಆಂತರಿಕ ವಿಚಾರವನ್ನು ಅವರು ಸರಿಪಡಿಸ್ಕೋಬೇಕು. ಕ್ರಾಂತಿಯಾಗಿ ಸರ್ಕಾರ ಬಿದ್ದೋದ್ರೂ ನಮ್ಗೆ ಸಂತೋಷ, ಸರ್ಕಾರ ನಡೆದ್ರೂ ಸಂತೋಷ. ಸರ್ಕಾರ ಬಿದ್ದೋದ್ರೂ ಖುಷಿ ಪಡೋರು JDSನವರು, BJPಯವರು. ಸರ್ಕಾರ ಮುಂದುವರೆದ್ರು ಅವ್ರ ವಿರುದ್ಧ ವಿರೋಧ ಪಕ್ಷದ ಮುಖಂಡರಾಗಿ ಅವ್ರ ತಪ್ಪು ನೆಪ್ಪುಗಳನ್ನು ಹೇಳ್ತಾ ಇರೋದೇ 2.5 ವರ್ಷ ನಮ್ಮ ಕೆಲಸ ಮಾಡ್ಕೋತೀವಿ ಅನ್ನೋದನ್ನ ನೇರವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ದೇವೇಗೌಡ ಸಾಹೇಬರು ಆರೋಗ್ಯವಾಗಿದ್ದಾರೆ. ತಮ್ಮ ಮುಖಾಂತರ ಈ ನಮ್ಮ ಜಿಲ್ಲೆಯ ಜನತೆಗೆ ನಾನು ಹೇಳ್ತಾ ಇದ್ದೇನೆ, ಅವರು ಭಗವಂತನನ್ನು ಭಾಳ ನಂಬಿರ್ತಕ್ಕಂಥವ್ರು, ದೇವ್ರ ಮೇಲೆ ಅಪಾರವಾದಂಥ ನಂಬಿಕೆ ಇರ್ತಕ್ಕಂಥ ದೇವೇಗೌಡರ ಸಾಹೇಬ್ರಿಗೆ ಆರೋಗ್ಯ ಚೆನ್ನಾಗಿದೆ, ಅವ್ರಿಗೇನೂ ಆಗಲ್ಲ. ಶತಮಾನೋತ್ಸವ ನಾವು ನೋಡ್ತೇವೆ ಅವ್ರದ್ದು ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಇವ ನಿಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ. ಕುಮಾರಣ್ಣವರು ಅನಾರೋಗ್ಯ ಕಾರಣದಿಂದ ಇಲ್ಲಿವರೆಗೂ ಕೂಡ ಮಂಡ್ಯಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಪ್ರಯಾಣ ಮಾಡಬಾರ್ದು ಅಂತ ಡಾಕ್ಟರ್ ಸಲಹೆ ಮೇರೆಗೆ ಡೆಲ್ಲಿಲಿದ್ದರು. ಈಗ ಚೇತರಿಸ್ಕೊಳ್ತಾ ಇದ್ದಾರೆ, ಚೆನ್ನಾಗಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಮಂಡ್ಯಕ್ಕೆ ಬಂದು ನಮ್ಮ ಮಂಡ್ಯ ಜನರನ್ನ ಸಮಸ್ಯೆಯನ್ನು ಆಲಿಸ್ತಾರೆ.
ಹಿರಿಯರನ್ನು ಗೌರವಿಸುವುದು ಭಾರತ ದೇಶದ ಸಂಸ್ಕೃತಿ ಮತ್ತು ಪರಂಪರೆಯಾಗಿದ್ದು, ಪ್ರಸ್ತುತ ಆಧುನಿಕ ಸಮಾಜದ ಯುವ ಪೀಳಿಗೆ ಹಿರಿಯರನ್ನು ಗೌರವಿಸಬೇಕು ಅಂತ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಕಳವಳ ವ್ಯಕ್ತಪಡಿಸಿದರು. ಮಂಡ್ಯದ ಗಾಂಧಿ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಹಿರಿಯ ನಾಗರಿಕರ ಕಲ್ಯಾಣಕ್ಕಾಗಿ ದುಡಿತಿರುವ ಸ್ವಯಂ ಸೇವಾ ಸಂಸ್ಥೆಗಳ ಆಶ್ರಯದಲ್ಲಿ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ಸಮಾರಂಭದಲ್ಲಿ ಹಿರಿಯ ನಾಗರಿಕರ ಸಾಧನ ಸಲಕರಣೆಗಳ ವಿತರಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಜಿಲ್ಲಾಧಿಕಾರಿಗಳು, ವೃದ್ಧಾಶ್ರಮಗಳು ರಾಜ್ಯದಲ್ಲಿ ಹೆಚ್ಚಾದರೆ ಅದು ರಾಜ್ಯದ ಹೆಮ್ಮೆಯ ವಿಷಯವಾಗುವುದಿಲ್ಲ. ಮಕ್ಕಳನ್ನು ಲಾಲಿಸಿ ಪಾಲಿಸಿ ಪೋಷಿಸಿ ವಿದ್ಯಾವಂತರನ್ನಾಗಿಸಿ ಬೆಳೆಸಿದ ತಂದೆ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಸೇರಿಸುವುದು ಜಿಲ್ಲೆಯಲ್ಲಿ ನಿಲ್ಲಬೇಕು ಅಂತ ಸಲಹೆ ನೀಡಿದರು. ಸಭೆಯಲ್ಲಿ ಜಿಲ್ಲಾ ಪಂಚಾಯಿತಿ CEO Nandini, ಹಾಗೂ ಕಾನೂನು ಸೇವೆಗಳ ಪ್ರಾಧಿಕಾರದ ನ್ಯಾಯಾಧೀಶರಾದ ಆನಂದ್, ಗಂಗಾಧರ ಸ್ವಾಮಿ, ವಿಜಯ್ ಕುಮಾರ್, ಆಶಾ ಸೇರಿದಂತೆ ಇನ್ನಿತರರಿದ್ದರು. ಪಾಂಡವಪುರ ತಾಲೂಕಿನ ಸಕ್ಕರೆ ಕಾರ್ಖಾನೆ ಸಮೀಪದ ಕೂಗಳತೆ ಪ್ರದೇಶದಲ್ಲಿ ಹರಿಯುವ ಸಿಡಿಎಸ್ಸಿ ನಾಲೆ ಒಡೆದು ರೈತರ ಕಬ್ಬು, ಬಾಳೆ ಮತ್ತು ಅಡಕೆ ಬೆಳೆಗಳಿಗೆ ಸಂಪೂರ್ಣ ನಷ್ಟ ಉಂಟಾಗಿದೆ. ನೀರಾವರಿ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯವೇ ಈ ಅವಘಡಕ್ಕೆ ಕಾರಣ ಅಂತ ಸ್ಥಳೀಯ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರೈತರ ವಿಶ್ವೇಶ್ವರಯ್ಯರವರ ಸುಮಾರು 2.5 ಎಕರೆ ಜಮೀನಿಗೆ ನೀರು ನುಗ್ಗಿ ಬೆಳೆ ನಾಶವಾಗಿದೆ. ಕಳೆದ 5 ವರ್ಷಗಳಲ್ಲಿ ಹಲವಾರು ಬಾರಿ ನಾಲೆಯಲ್ಲಿ ಬಿರುಕು ಬಿಟ್ಟಿರುವ ಮಾಹಿತಿ ಮತ್ತು ನೀರು ಸೋರಿಕೆ ಬಗ್ಗೆ ಅಧಿಕಾರಿಗೆ ತಿಳಿಸಿದರೂ ಮತ್ತು ಅರ್ಜಿಯನ್ನು ಸಲ್ಲಿಸಿದರೂ ಯಾವುದೇ ಕ್ರಮ ಕೈಗೊಳ್ಳದ ಅಧಿಕಾರಿಗಳು ನಾಲೆ ಒಡೆದು ಹೋಗಿದ್ದಾಗ ಓಡಿ ಬಂದಿದ್ದಾರೆ ಅಂತ ಆರೋಪಿಸಿದ್ದಾರೆ. ವಿಷಯ ತಿಳಿದು ಸ್ಥಳಕ್ಕೆ ಆಗಮಿಸಿದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಸುಮಾರು 35ರಿಂದ 40 ಎಕರೆ ಪ್ರದೇಶದ ಬೆಳೆಗಳು ಹಾನಿಗೊಳಗಾಗಿದ್ದಾವೆ. ತಕ್ಷಣವೇ ಕೃಷ್ಣದೇವರಾಯ ಅಣೆಕಟ್ಟಿನಿಂದ ಬರುತ್ತಿರುವ ನೀರು ನಿಲ್ಲಿಸಿ ನಾಲೆ ಸರಿಪಡಿಸುವ ಕಾಮಗಾರಿ ತ್ವರಿತಗೊಳಿಸಲು ಸೂಚನೆ ನೀಡಿದ್ದೇನೆ. ಹಾನಿಗೊಳಗಾದ ರೈತರಿಗೆ ಸರ್ಕಾರದ ಮಟ್ಟದಲ್ಲಿ ಸೂಕ್ತ ಪರಿಹಾರ ನೀಡಲಾಗುವುದು ಅಂತ ಹೇಳಿದರು.
5ನೇ ಕಿಲೋಮೀಟ್ರಲ್ಲಿ ಸ್ವಲ್ಪ ಒಂದು 2.5 ಮೀಟ್ರ್ ಬ್ರೀಚ್ ಆಗಿದೆ. ಬ್ರೀಚ್ ಆಗಿ ಸ್ವಲ್ಪ ಅಡಿಕೆ ಮತ್ತು ಕಬ್ಬು ಬೆಳೆ ಹಾನಿಯಾಗಿದೆ. ಅದನ್ನು ನಾವು ಇಮಿಡಿಯೇಟಾಗಿ ಶಾಸಕರ ನೇತೃತ್ವದಲ್ಲಿ ಆಲ್ರೆಡಿ ಶಾಸಕರ ಸಂಬಂಧಪಟ್ಟ ಉನ್ನತಾಧಿಕಾರಿಗಳಿಗೆ ಮತ್ತು ದೊಡ್ಡ ಮಟ್ಟದ ಆಫೀಸರ್ಸ್ಗೆಲ್ಲ ಮಾತಾಡಿದ್ದಾರೆ. ಮಾನ್ಯ ಸಚಿವರ ಗಮನಕ್ಕೂ ತಂದಿದ್ದಾರೆ. ಸೊ ಒಂದು ಬೇಗನೆ ನಾವು ಸೆಟ್ರೇಟ್ ಮಾಡ್ತೀವಿ ಸರ್.
ಸರ್, ಎಷ್ಟು ಹಾನಿಯಾಗಿರ್ಬೋದು ಅಂದಾಜು?
ಒಂದು 30-35 ಎಕರೆ ಅಷ್ಟು ಹಾನಿ ಆಗಿರ್ಬೋದು. ಅದು ಈ ಬೆಳಗ್ಗೆ ಆಗಿರೋದ್ರಿಂದ ಈಗ ನೀರು ನಿಂತ ಮೇಲೆ ಪೂರ್ಣ ಪ್ರಮಾಣದಲ್ಲಿ ಸರ್ವೆ ಮಾಡಲಿಕ್ಕೆ ಹೇಳಿದ್ದೀನಿ ಸರ್.
ಸರ್ ಇದೇ 35-40 ಎಕರೆಗಿಂತ ಅಷ್ಟು ಹಾನಿ ಆಗಿರುತ್ತದೆ. ಬ್ರೀಚ್ ಆಗಿದೆ. ಈಗ ಬ್ರೀಚ್ ಆಗಿರೋದು ಈಗ ಕೆನ್ನಾಳ್ ಪಕ್ಕ, ಶುಗರ್ ಫ್ಯಾಕ್ಟ್ರಿ ಹತ್ತಿರ. ಈಗ ಎರಡೂ ತಾಲೂಕುಗಳಿಗೂ ಬರ್ತದೆ, ಈ ಶ್ರೀರಂಗಪಟ್ಟಣಕ್ಕೆ ಮತ್ತು ಪಾಂಡವಪುರಕ್ಕೆ.
ಈಗ 4A ಇಮಿಡಿಯೇಟಾಗಿ ಕೆಲಸ ಶುರು ಮಾಡ್ತಾರೆ ಅಂತ ಹೇಳಿದ್ದಾರೆ ಡಿಪಾರ್ಟ್ಮೆಂಟ್ ಅವರು ಮತ್ತು ಮಿನಿಸ್ಟ್ರು ಹತ್ರನೂ ಮಾತಾಡಿದ್ದೀವಿ. ಅದನ್ನು ಇಮಿಡಿಯೇಟಾಗಿ ಕೆಲಸ ಶುರು ಮಾಡೋಕ್ಕೆ ಏನು ಮಾಡಬೇಕು ಅದನ್ನು ಕ್ರಮ ತಗೋತಾರೆ ಡಿಪಾರ್ಟ್ಮೆಂಟಿಂದ.
ಸರ್, ನೀರು ನಿಲ್ಲಿಸ್ಲಿಕ್ಕೆ ಏನಾದ್ರು?
ನೀರು ನಿಲ್ಲಿಸ್ಬಿಟ್ಟಿದ್ದೀವಿ, ನೀರು ಫುಲ್ ಸ್ಟಾಪ್ ಮಾಡಿದ್ದೀವಿ.
ಈಗಾಗಲೇ ಸ್ಟಾಪ್ ಮಾಡಿದ್ದೀವಿ, ಸ್ಟಾಪ್ ಮಾಡೈತೆ ಆಗಲೇ,
ಇದೇನಿದ್ರು ಬರೀ ಮಳೆ ನೀರು ಮಾತ್ರ ಈಗ ಬರ್ತಾ ಇರೋದು.
ಈಗಾಗಲೇ
ನಾವು ನಮ್ಮ ಏನು ಕೃಷ್ಣದೇವರಾಯ ಸಾಗರ ಅಣೆಕಟ್ಟೆ ಇದೆಯಲ್ಲ, ಅಣೆಕಟ್ಟೆಯಲ್ಲಿ ಫುಲ್ ಗೇಟ್ ಎಳೆದು ಬಿಟ್ಟಿದ್ದೀವಿ. ಈ ಥರ ಇಲ್ಲಿ ನೀರು ನೋಡಿ, ಇಲ್ಲಿ ನೋಡಿ, ಈ ಥರ ಇದೆಯಲ್ಲ, ಇದೆಲ್ಲ ಅಲ್ಲಿಗೆ ಹೋಗುತ್ತೆ. ಈ ಥರ ಮಳೆ ನೀರು ಬಂದಿರೋದು, ಬರ್ತಾ ಇರೋದು ಇದು.
ಸರ್, ಈಗ ಅದು ಬೆಳೆ ಗದ್ದೆ ಒಳಗೆಲ್ಲ ನೀರು ನುಗ್ಗಿ ಗದ್ದೆ ಎಲ್ಲ ಹಾಳಾಗಿರುತ್ತೆ, ಈ ಕಲ್ಲು ಪಲ್ಲೆಲ್ಲ ಹೋಗಿರುತ್ತೆ. ಈಗ ರೈತರಿಗೆ ಯಾವ ರೀತಿ ಪರಿಹಾರ?
ಅದನ್ನ ಪೂರ್ತಿ ಅಸೆಸ್ಮೆಂಟ್ ಮಾಡ್ತಾ ಇದೀವಿ.
ಅದನ್ನೇ ಸರ್ವೆ ಮಾಡಕ್ಕೆ ಹೇಳ್ತಾ ಇದ್ದಾರೆ.
ಈಗ ಎಲ್ಲ ಡಿಪಾರ್ಟ್ಮೆಂಟ್ ಅವ್ರು ಆಗಲೇ ಬಂದಿದ್ದಾರೆ, DC ಅವ್ರ ಕಡೆಯಿಂದನೂ ಮಾಡಿದ್ದೀವಿ, ಅದಾದಮೇಲೆ
ನೀರು ನಿಂತ ಮೇಲೆ ಅಸೆಸ್ ಮಾಡಿ.
ತಹಸೀಲ್ದಾರರು ಬಂದಿದ್ದಾರೆ, ಬಂದೋಗಿದ್ದಾರೆ ತಹಸೀಲ್ದಾರರು.
BV ಅವರು ಬಂದು ಎಲ್ಲ ಡಿಪಾರ್ಟ್ಮೆಂಟ್ ಅವರು ಬಂದು ಅಸೆಸ್ಮೆಂಟ್ ಮಾಡಿದ್ದಾರೆ. ಅದ್ರ ಪ್ರಕಾರ ಏನು ಈಗ ಅಡಿಕೆ ಪಕ್ಕದ ಜಾಗನೇ ಅಡಿಕೆ ತೋಟ, ಅಡಿಕೆ ಮರಗಳೆಲ್ಲ ಬಿದ್ದೋಯ್ತು, ಅದಕ್ಕೆಲ್ಲ ಅಸೆಸ್ಮೆಂಟ್ ಮಾಡಿದ್ದಾರೆ. ಅದಕ್ಕೇನು ಪರಿಹಾರ ಕೊಡಿಸ್ಬೇಕು ಸರ್ಕಾರದಿಂದ ಮಾಡ್ತೀವಿ.
Thank you.
ಸ್ಥಳಕ್ಕೆ ನೀರಾವರಿ ಇಲಾಖೆ ನಿರ್ವಹಣಾಧಿಕಾರಿ Mahesh, superintendent engineer Raghuram, executive engineer Jayanth ಸೇರಿದಂತೆ ಅಧಿಕಾರಿಗಳು ಭೇಟಿ ನೀಡಿ ತಕ್ಷಣ ಸರಿಪಡಿಸುವ ಕಾಮಗಾರಿಯನ್ನು ಆರಂಭಿಸುವುದಾಗಿ ಭರವಸೆ ನೀಡಿದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.